ಇದು ಇವತ್ತು ನಾವೇ ಒಂದು ಕುರಿತಿಗೆ ಇದ್ದದ್ದು ಸುಳ್ಳು ಪಾರ್ಕ್ ಇದು ಮೊನ್ನೆ ಕೂಡ ನಾವು ಬಂದಿದ್ದೀವಿ ಅದರ ಸಮಯದಲ್ಲಿ ಇಲ್ಲಿ ಒಂದು ಬಿಲ್ಡಿಂಗು ಸಹ ಕಟ್ಟಿದ್ದೆ ಅದರ ಸಂದರ್ಭದಲ್ಲಿ ನಾನು ಮೊನ್ನೆ ಬಂದಿದೆ ಸೊ ಇಲ್ಲಿ ಸ್ವಲ್ಪ ಈಗ ಮೇಂಟೆನೆನ್ಸು ಒಂದು ಪ್ರಾಬ್ಲಮ್ ಇದೆ ಇದು ಟಿವಿ ಒಂದು ಚರ್ಚೆ ಮಾಡುವಾಗ ಅದು ಒಂದು ಈಗ ಪ್ರಯಾಣ ಪತ್ರ ಇಲ್ಲ ಅಂತ ಕಾಂಟ್ರಾಕ್ಟ್ ಇಲ್ಲ ಅಂತ ಹೇಳಿಬಿಟ್ಟು ಸ್ವಲ್ಪ ಆಗಿದೆ ಇದು ನಿರ್ವಹಣೆಗೆ ಸೊ ಈಗ ನಮ್ಮ ವಿಸಿಟ್ ವಿಸಿಟ್ ಪ್ರಕಾರ ಕೆಲವು ಪಾಯಿಂಟ್ಸ್ ನಮಗೆ ಕಂಡು ಬಂದಿದೆ ಅದರ ಮೇಲೆ ಅವರು ಒಂದು ಎಸ್ಟಿಮೇಟ್ ಮಾಡ್ತಾ ಇದ್ದಾರೆ ನಮ್ಮ ಅವರು ಈಗ ನಾವೇ ಡಿ ಸಿ ಪಿ ಡಿ ಡಿ ಸಿ ಒಂದು ಕೂಡ ಚೆಸ್ತೀವಿ ಸೊ ವಾರ ಒಳಗೆ ಅವರೊಂದು ಎಸ್ಟಿಮೇಟ್ ಮಾಡಿ ಈಗ ಸ್ವಲ್ಪ ಸೆಕ್ಯೂರಿಟಿ ಇಶ್ಯೂ ಇದೆ ಅಂತ ಕೂಡ ನಮಗೆ ಕೆಲವು ದೂರು ಬಂದಿತ್ತು ನಮ್ಮ ಕೌನ್ಸಿಲರ್ ಸ್ಟಿಯೋದಲ್ಲಿ ಮತ್ತು ಶಿವಮೊಗ್ಗ ಕೂಡ ಸೇಮ್ ದೂರು ನಮಗೆ ರಿಪ್ರಸೆಂಟ್ ಬಂದಿತ್ತು ಅದರಿಂದ ಒಂದು ಮೂರು ನಾಲ್ಕು ಸಿ ಕೂಡ ಅಳವಡಿಸಲಿಕ್ಕೆ ನಾವೇ ಇದ್ದೀವಿ ಸೊ ಅದರ ಮೇಲೆ ಅದೇ ತನಗೆ ಸ್ವಲ್ಪ ಎಸ್ಟಿಮೇಟ್ ಪ್ರಿಪೇರ್ ಮಾಡಿದರೆ ಅದು ಇನ್ನು ಮುಂದೆ ಹೇಗೆ ಅದು ಒಂದು ಯಾವುದೋ ನಿಧಿಯಿಂದ ಸಂಬಳ ಇದು ಮಾಡೋದು ಮತ್ತು ಹೇಗೆ ಅದು ಎಕ್ಸಿಕ್ಯೂಟ್ ಮಾಡೋದು ಅಂತ ಈ ಮುಂದಿನ ದಿನಗಳಲ್ಲಿ ಅದು ಚರ್ಚೆ ಮಾಡಿ ಡಿಸ್ಕಷನ್ ತೊಗೊಳ್ತೀವಿ ಬಟ್ ಇದು ಒಂದು ಆಗುವಂಥ ಕೆಲಸ ಸೊ ಅದು ಅದಕ್ಕೆ ಒಂದು ಪ್ರಯಾರಿಟಿ ತಗೊಂಡು ಮಾತ್ರ ನಾವು ಮಾಡ್ತೀನಿ ಮತ್ತು ಇಲ್ಲಿ ಹಿಂದುಗಡೆ ಒಂದು ಗಾರ್ಡ್ ಸೆಕ್ಯೂರಿಟಿ ಗಾರ್ಡ್ ರೂಮ್ ಅಂತ ಇತ್ತು ಅದು ಕೂಡ ನಗರ ತನ ವತಿಯಿಂದ ಮನ್ನೂರು ದಿನಾಂಕ ಅದಕ್ಕೆ ನಾವು ಜಂಟಿ ಸರ್ವೆಗೆ ಬರುವಾಗ ಅಲ್ಲಿ ಸ್ವಲ್ಪ ನಾವೀಗ ಮಾಡಿಫಿಕೇಶನ್ ಮಾಡಿ ಅಲ್ಲಿ ಒಂದು ವರ್ಷ್ ಕೂಡ ಮಾಡ್ತೀವಿ ಅಲ್ಲಿ ಒಬ್ಬರಿಗೆ ನಮ್ಮ ಕೌನ್ಸಿಲರ್ಸ್ ಒಂದಿಗೆ ಐತಿ ಎರಡು ವಾರ ಹಿಂದೆ ಒಂದು ಮೀಟಿಂಗ್ ಮಾಡುವಾಗ ಅವರುಗಳು ಕೂಡ ಒಪ್ಪಿಕೊಂಡಿದ್ದೀವಿ ಒಂದು ಒಳ್ಳೆಯ ಆಗಲಿ ಅದುಬಹುದು ವರ್ಷ ಆಗಲಿ ಅಲ್ಲಿ ಒಬ್ಬರಿಗೆ ನಾವೇ ಇಟ್ಟಿದ್ದೀವಿ ಹೊರಗಾಗಿ ನಮಗೆ ಒಂದು ಕೂಡ ವಸ್ತುಗಳು ಸಿಗುತ್ತೆ ಮತ್ತು ನಿರ್ವಹಣೆ ಕ್ಷೇತ್ರಕ್ಕೆ ಸ್ವಲ್ಪ ಸುಲಭವಾಗಿ ಅಂತ ಅದು ಕೂಡ ನಮ್ಮ ಸಿ ಅವರು ಪ್ಲ್ಯಾನ್ ಮಾಡ್ತೀವಿ ಇನ್ನು ಮುಂದೆ ವಾರ ಮೂಲೆಯ ಇದ್ರ ಬಗ್ಗೆ ಈಗ ಏನೋ ತಿಳ್ಕೊಂಡಿದ್ದೀನಿ ಅಂತ ಹೇಳಿದರೆ ಇದು ಒಂದು ನಗರ ಪಂಚಾಯತ್ ಬಿಲ್ಡಿಂಗ್ ಅದು ನಿರ್ವಹಣೆಗೆ ಕೊಟ್ಟು ಮತ್ತು ಇಲ್ಲಿ ಬ್ಯಾ ಬ್ಯಾಡ್ಮಿಂಟನ್ ಅಷ್ಟು ಕೊಟ್ಟು ಅವರು ಒಂದು ಸ್ವಲ್ಪ ಬ್ಯಾಡ್ಮಿಂಟನ್ ಸ್ಪೋರ್ಟ್ಸ್ಗೆ ಅಭಿವೃದ್ಧಿ ಆಗಲಿ ಅಂತ ಅವರು ಕ್ಯಾಪ್ನ ಮಾಡ್ತಿದ್ದಾರೆ ಮತ್ತು ಇಲ್ಲಿ ಕೆಲವು ಕೆಲವು ಮೆಂಬರ್ಸ್ಗಳು ಬಂದು ಆಡ್ತಿದ್ದಾರೆ ಸೊ ಅದು ಕಾಂಟ್ರಾಕ್ಟಿಗೆ ನಮ್ಮ ಸ್ವೀಯರು ಚಿಕ್ಕ ಮನೆಗೆ ಮಾಹಿತಿ ಕೊಟ್ಟಿದ್ರು ಕಾಂಟ್ರಾಕ್ಟ್ ಈಗ ಅವಧಿ ಮುಗಿದು ಅದು ರಿನ್ಯೂ ಆಗಬೇಕು ಅಂತ ಸೊ ಅದೇ ಕೂಡ ಇನ್ನು ಮುಂದೆ ಆ ಕಾಂಟ್ರಾಕ್ಟು ಏನು ಸಿಚುವೇಷನ್ ಇದೆ ಅದನ್ನು ತಿಳ್ಕೊಂಬಿಟ್ಟು ಅವ್ರಿಗೆ ಮುಂದಿನ ಮುಖವನ್ನು ಬಯಸಿದ್ದಾರೆ ಸೊ ಅವರು ಕೂಡ ಯುದ್ಧಷ್ಟು ಕಡೆ ಹೇಳಿದ್ರು ಅವರು ಮೊದಲೇ ಕೂಡ ಈ ಪಾರ್ಕ್ ಹೆಸರಕ್ಕೆ ಸುಮಾರು ಸರ್ತಿ ಅವರು ಕೈ ಜೋಡಿಸಿ ಮಾಡಿದ್ದಾರೆ ಈ ಸತಿ ಕೂಡ ನಾವೇ ರಿಕ್ವೆಸ್ಟ್ ಮಾಡ್ಕೊಂಡಿದ್ದೀವಿ ಅವರ ಆಸ್ಪೆಕ್ಷನ್ ಅವರು ಸ್ವಲ್ಪ ಈ ಸತಿ ಎಸ್ಟಿಮೇಟ್ ಮಾಡಿದ ಕೂಡಲೇ ಅದು ಸ್ವಲ್ಪ ಅವರು ಕೂಡ ನಮ್ಮೊಂದಿಗೆ ಕೈ ಜೋಡಿಸಿ ಸ್ವಲ್ಪ ನಮಗೆ ಸಹಕಾರವನ್ನು ನೀಡ್ತಾರೆ ಅಂತ ಅಪೇಕ್ಷಿಸ್ತಾ ನಾವೇ ಅವರಿಗೆ ಒಂದು ವಿನಂತಿ ಮಾಡಿದ್ದೀರಿ ಅದು ಇನ್ನು ಮುಂದೆ ನೋಡಬೇಕು ಫಸ್ಟ್ ಎಸ್ಟಿಮೇಟ್ ಮತ್ತೆ ಪ್ಲಾನ್ ಬರಲಿ ಅಷ್ಟು ಮಾಡಬೇಕು ಥ್ಯಾಂಕ್ ಯು